ನಮಸ್ತೆ, welcome to my YouTube channel. ಇವಾಗ ಮಗನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಸ್ಕೂಲಿಗೆ ಬಿಟ್ಟ ನಂತರ ಇವತ್ತಂತೂ ವೆದರು ತುಂಬಾ ಕೋಲ್ಡ್ ಇದೆ. ಎಲ್ಲ ಕಡೆ ಲೈಟ್ ಹಾಕ್ಕೊಂಡಿದ್ದೀನಿ ಮನೇಲಿ ಪೂರ್ತಿ. ಮಗ ಏನಮ್ಮ ಇವತ್ತು ಇಷ್ಟೊಂದು ಕತ್ಲೆ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದ. ಇವಾಗ ಟೀ ಮಾಡ್ಕೊಳ್ತಾ ಇದ್ದೀನಿ. ಯಾಕೋ ಇವತ್ತು ದೋಸೆ ಅಂತಂದರೆ ನನಗೆ ನನ್ನ ಧ್ರುವನ್ಗೆ ತುಂಬಾ ಇಷ್ಟ. ಹಂಗಾಗಿ ಒಂದು ಅರ್ಧ ದೋಸೆ ಬಿಟ್ಟು ಹೋಗಿದ್ದ ಅವನು, ಅದನ್ನೇ ತಿಂದಿದ್ದೀನಿ ಇವತ್ತು. ಸೌತೆಕಾಯಿ ಇತ್ತು, ಸೌತೆಕಾಯಿ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ. ಸೌತೆಕಾಯಿ ಮತ್ತು ನೆಲ್ಲಿಕಾಯಿ ಹಾಕ್ಬಿಟ್ಟು ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಸೌತೆಕಾಯಿ ಬಳಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಟೀ ಮಾಡ್ಕೊಳ್ತಾ ಇದ್ದೀನಿ. ಚಳೀಲಿ ಟೀ ಕುಡಿದ್ರೆ ಚೆನ್ನಾಗಿರುತ್ತೆ, ಶುಂಠಿ ಟೀ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಹಾಂ, ಮೊನ್ನೆ ಏನಾಯಿತು ಅಂದರೆ, ಇದಕ್ಕೆ ಕಾಸಿಯಾಗಿ ಹೋಗಿದ್ವಲ್ವಾ ಎಲೆಕ್ಷನ್ಗೆ, ಅವತ್ತು ಕಾಸಿಯಾ ಎಲ್ಲಿರೋದು ಅಂತಂದರೆ ಕೆಳಗಡೆ ಡಿ ಮಾರ್ಟ್ ಇದೆ, ಅದ್ರ ಮೇಲ್ಗಡೆ ಎಲೆಕ್ಷನ್ ಇದೆ. ನಾನು ಮನೆಯವ್ರಿಗೆ ರೇಗಿಸ್ತಾ ಇದ್ದೆ, ಏನ್ರಿ ಶಾಪಿಂಗ್ಗೆ ಕರ್ಕೊಂಬಂದ್ಬಿಟ್ಟಿದ್ದೀರಾ, ನಿಮ್ಮ ಇವತ್ತು ನೋಡಿ ನಿಮ್ಮ ಖರ್ಚು ಖರ್ಚಾಗುತ್ತೆ ಇವತ್ತು ಅಂತ ಯೋಚನೆ ಮಾಡ್ತಾ ಇದ್ದೀರಾ ನೀವು ಅಂತ. ಏನು ಮಾಡಿದ್ರು ಗೊತ್ತಾ ಮನೆಯವರು, ನಾನು ಅರ್ಜೆಂಟ್ ಊರಿಗೆ ಹೋಗ್ಬೇಕು, ಬೇಗ ಓಟ್ ಹಾಕ್ಬಿಟ್ಟು ಬಂದ್ಬಿಡು ನೀನು ಅಂತ ಅವ್ರು ಶೆಲ್ಲರಲ್ಲೇ ಉಳ್ಕೊಂಡ್ರು. ಮಾತಾಡಿಕೊಂಡು ಅವರು ಇವರೆಲ್ಲ ಬಂದಿರ್ತಾರಲ್ವ ಕಸ್ಟಮರು ಎಲ್ಲ, ಅವ್ರ ಜೊತೆ ಮಾತಾಡ್ಕೊಂಡು ಉಳ್ಕೊಂಡ್ರು. ನಾನು ಹೋಗ್ಬಿಟ್ಟು ಓಟ್ ಹಾಕ್ಬಿಟ್ಟು ಲಂಚೆಲ್ಲ ಮುಗಿಸ್ಕೊಂಡು ಲಂಚ್ ಮಾಡಬೇಕಾದ್ರೂ ಒಂದೆರಡು ಸಲ ಫೋನ್ ಮಾಡಿದ್ರು, ಬಾ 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 ಅಂತ. ಸರಿ ಆಯಿತು ಅಂತ ಅಂದ್ಬಿಟ್ಟು ಬಂದ್ಬಿಟ್ಟು ಒಂದು ಪನ್ನೀರೆಲ್ಲ ತೊಗೊಂಬರ್ತೀನಿ ಅದು ಡಿ ಮಾರ್ಟಲ್ಲಿ ಅಂದರೆ, ಇಲ್ಲ ಇಲ್ಲ ಟೈಮ್ ಆಗೋಯ್ತು ನನಗೆ, ಎರಡು ಕಾಲು ಆಗ್ಬಿಟ್ಟಿದೆ, ನಾನು ಮೂರು ಗಂಟೆ ಅಷ್ಟರಲ್ಲಿ ಊರಲ್ಲಿ ಇರಬೇಕು, ಬಾ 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 ಅಂತ. ಅರ್ಧ ಅರ್ಧ ದಾರಿಗೆ ಬಂದ್ವಾ. ಅರ್ಧ ದಾರಿಗೆ ಬಂದಮೇಲೆ ಅರ್ಧ ದಾರಿಗೆ ಬಂದ ನಂತರ ಹೇಳ್ತಾವ್ರೆ, ಅಯ್ಯೋ ಮೂರು ಎರಡೂವರೆ ಆಗ್ಬಿಟ್ಟಿದೆ, ಇವಾಗ ಹೋಗಿ ಏನು ಮಾಡೋದು, ಊರಿಗೆ ಹೋಗೋಷ್ಟರಲ್ಲಿ ಒನ್ ಆ್ಯಂಡ್ ಹಾಫ್ ಅವರ್ ಬೇಕು ನಮ್ಮೂರ್ಗೆ ಹೋಗೋಕ್ಕೆ, ಲೇಟ್ ಆಗಿಬಿಡುತ್ತೆ, ನಾಳೆ ಹೋಗ್ತೀನಿ ಬಿಡು ಅಂತ ಮನ್ಸು ಚೇಂಜ್ ಮಾಡಿಕೊಂಡ್ರು. ನಾನು ಅಲ್ಲಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಳ್ತಿದ್ನಾ, ಇವರು ಹೋಗಲ್ಲ ಊರಿಗೆ ಅಂದಿದ್ರೆ ಆಮೇಲೆಲ್ಲ ಪೂರ್ತಿ ಬಂದು ಮಕ್ಳ ಹತ್ರ ಎಲ್ಲ ಒಪ್ಪಿಸ್ದೆ ನಾನು. ನೋಡು ನಿಮ್ಮಪ್ಪ ಹಿಂಗೆ ಮಾಡಿದ್ರು, ನನ್ಗೆ ಅಲ್ಲಿ ಏನು ಕೊಡಿಸಿಲ್ಲ, ಮತ್ತೆ ಊಟ ಮಾಡೋಕ್ಕೂ ಸರಿಯಾಗಿ ಬಿಡಲಿಲ್ಲ, ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ರು ಅಂತ ಮಕ್ಕಳಿಗೆಲ್ಲ ಒಪ್ಪಿಸ್ದೆ. ಆಯ್ತಮ್ಮ ತಾಯಿ ಆಯಿತು, ನಿಧಾನಕ್ಕೆ ಊಟ ಮಾಡುವಂತೆ, ಇನ್ಮೇಲೆ ಇದು ಮಾಡಲ್ಲ ಅಂತ ಹೇಳಿದ್ರು. ಇನ್ನೇನು ಪ್ರಯೋಜನ, ಮನೆಗೆ ಬಂದಮೇಲೆ ಏನು ಹೇಳಿದ್ರೆ ಏನು ಅಲ್ವಾ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಇವಾಗ ಟೀ ಕೂಡ ರೆಡಿ ಆಯಿತು. ನಾನು ಟೀ ಕುಡಿಯೋದು ಇಷ್ಟೇ ಎಷ್ಟು ನೋಡಿ, ಇಷ್ಟೇ ಎಷ್ಟಿದೆ ಇಷ್ಟೇ ಇರೋದು. ನನಗೆ ಟೀ ಜಾಸ್ತಿ ಕುಡಿಯೋದಕ್ಕಾಗೋದಿಲ್ಲ. ಆಮೇಲೆ ಎರಡು ಮೂರು ಟೈಮು ಟೀ ಕುಡಿಯೋ ಅಭ್ಯಾಸ ಇಲ್ಲ ನನಗೆ. ಬೆಳಿಗ್ಗೆ ಮತ್ತು ಸಂಜೆ ಕುಡಿತೀನಿ. Tea one time, coffee one time ಕುಡಿತೀನಿ. ಆದರೆ ಬೆಲ್ಲ ಹಾಕೊಂಡು ನಂಗೆ ಸಕ್ಕರೆ ಅಂದರೆ ಆಗಲ್ಲ ನನಗೆ. ನನಗೆ ಮಕ್ಳಿಗೂ ಅಷ್ಟೇ ಅದೇ ಅಭ್ಯಾಸ ಮಾಡಿದ್ದೀನಿ. ಮನೆಯವ್ರಿಗೆ ಮಕ್ಕಳಿಗೆ ನಾನು ಸಕ್ಕರೆ ಒಂದು ಕೆ ಜಿ ಅರ್ಧ ಕೆ ಜಿ ತಂದರೆ ನನಗೆ ಯಾರಾದರೂ ಬಂದರೆ ಗೆಸ್ಟು ಅಷ್ಟೇ ಯೂಸ್ ಮಾಡೋದು, ಇಲ್ಲಾಂದರೆ ಹಂಗೆ ಇರುತ್ತೆ.
ಆಮೇಲೆ ಇದೊಂದು ಇದಾಗಿತ್ತು, ಇದನ್ನ ಹೋಗಿ ಮೂರು ಅಂಗಡಿ ಸುತ್ಕೊಂಡು ಬಂದಿದ್ದೀನಿ. ಇದು ನೋಡಿ ಹಿಂಗೆ ಇದಾಗ್ತಾ ಇದೆ. ಹಂಗಾಗಿ ಇದನ್ನ ತಗೊಂಡ್ ಬರ್ಬೇಕು ಹೋಗಿ. ಮೂರು ಅಂಗಡಿ ಸುತ್ಕೊಂಡು ಬಂದೆ, ಸಿಗ್ಲಿಲ್ಲ ಅಂತ ಹೇಳಿದ್ರು. ಎಲ್ಲಿ ಇದು ಏನು ವುಡ್ ಅಂಗಡಿ ಬರುತ್ತಲ್ಲ ಅಲ್ಲಿ ಸಿಗ್ಬೋದು ಅನ್ಸುತ್ತೆ, ಹಂಗಾಗಿ ಅಲ್ಲಿ ಹೋಗಿ ತರ್ಬೇಕು ಇದನ್ನ. ಇವಾಗ ಕಾಫಿಗೆ ಒಂದ್ ಸ್ವಲ್ಪ ಬೆಲ್ಲ ಹಾಕೊಂಡು, ಆ ಟೀಗೆ ಟೀ ಇದು. ಆಮೇಲೆ ಬೆಲ್ಲ ಏನಾಗಿದೆ ಅಂದ್ರೆ ಕಪ್ಪು ಬೆಲ್ಲ ಇದು ನೋಡಿ, ಕಪ್ಪು ಬೆಲ್ಲ. ಇದನ್ನ ಏನಾಗುತ್ತೆ ಟೀ ಮಾಡ್ಬೇಕಾದ್ರೆ ಹಾಕಿದ್ರೆ ಒಡೆದೋಗ್ಬಿಡುತ್ತೆ. ನಮ್ಮ ಅಕ್ಕನ್ ಕೇಳಿದೆ ಯಾಕೆ ಹಿಂಗಾಗುತ್ತೆ ಒಂದೊಂದು ಬೆಲ್ಲ ಈ ಥರ ಆಗಲ್ವಲ್ಲ ಅಂತ. ಸುಣ್ಣ ಹಾಕಿರ್ತಾರಂತೆ, ಅದಕ್ಕೆ ಒಡೆದೋಗುತ್ತೆ, ಹಾಲೆಲ್ಲ ಒಡೆದೋದಂಗೆ ಆಗುತ್ತೆ, ಇಳಿಸಿದ ಮೇಲೆನೆ ಹಾಕು ಅಂತ ಹೇಳಿದ್ಲು. ಅವಾಗಿಂದ ಟೀ ಮಾಡ ನಂತರ ಲೋಟಕ್ಕೆ ಹಾಕೊಳ್ತೀನಲ್ಲ, ಆವಾಗ ಬೆಲ್ಲ ಹಾಕ್ಕೊಂಡು ಈ ಥರ ಇದು ಮಾಡ್ಕೊಳ್ತೀನಿ. ಆ ಥರ ಆಯಿತು. ನಿಮ್ಮ ಮನೇಲಿ ಒಂದೊಂದು ದಿನ ಹಿಂಗೆ ಮಾಡ್ತಾರಾ? ಎಲ್ಲಾದ್ರು ಕರ್ಕೊಂಡು ಹೋಗ್ಬಿಟ್ಟು ಅರ್ಜೆಂಟ್ ಅರ್ಜೆಂಟ್ ಅಂತ ಅಂದ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಬಂದರು. ಇನ್ನು ನೆಲ ಒರೆಸೋ ಮಾಪ್ ಕೂಡ ಹಾಳಾಗಿದೆ, ಹಂಗೆ ಅದೊಂದು ತರಬೇಕು. ದೊಡ್ಡ ಮನೆ ಅಲ್ವಾ, ಅದು ಇದು ಬರುತ್ತಲ್ಲ, ಅದ್ರಲ್ಲಿ ಒರೆಸೋ ಅಷ್ಟರಲ್ಲಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆದರೂ ಬೇಕು. ಅದಕ್ಕೇ ಅದೇ ಕ ಇದ್ರದ್ದು ಬರುತ್ತೆ, ಕಡ್ಡಿದ್ದು ಬರುತ್ತಲ್ಲ ಮಾಪು, ಅದನ್ನು ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬೇಗ ಬೇಗ ಆಗುತ್ತೆ ಕೆಲಸ ಅನ್ನೋದಕ್ಕೋಸ್ಕರ. ಇವಾಗ ಮಗನಿಗೆ ಬಿಟ್ಬಿಟ್ಟು ಬಂದಲ್ವ ನಾನು, ಇದನ್ನು ಇನ್ನೂ ಕೆಲಸಗಳನ್ನ ಮಾಡ್ಕೊಂಡಿಲ್ಲ. ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಬಿಟ್ಟು ಒಂದ್ಸಲಿ ನೀಟಾಗೆಲ್ಲ ಒರೆಸ್ಬಿಟ್ಟು ಇದನ್ನು ತೊಗೊಂಡು ಬಂದು ಫಸ್ಟ್ ಇದನ್ನ ಹಾಕ್ಬೇಕು ನಾನು. ಇದನ್ನ.
ಇದು ನೆಕ್ಸ್ಟ್ ಡೇ ವ್ಲಾಗ್ ಅಂತಲೇ ಹೇಳ್ಬೋದು. ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದನ್ನು ಆ ದಿನನೇ ನಾನು ಮಾಡಿ ನಿಮಗೆ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಲಾಸ್ಟಲ್ಲಿ ಸಾರಿ ಕೇಳ್ತೀನಿ, ಯಾಕೆಂದರೆ ಎರಡೆರಡು ಸಲ ವಾಯ್ಸ್ ಬಂದುಬಿಟ್ಟಿದೆ, ನಾನು ನೋಡಿಕೊಂಡೇ ಇರಲಿಲ್ಲ. ನಂತರ ವರ್ಕೌಟೆಲ್ಲ ಮುಗಿಸ್ಕೊಂಡು ಬಂದರು, ಬೆಳಗ್ಗೆ ಎದ್ದು ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ನಂತರ ಮೊನ್ನೆ ನಾನು ಮಿನಿ ವ್ಲಾಗಲ್ಲಿ ಹಾಕಿದ್ದೆ, ಈ ಮನೆ ನನ್ನ ಡ್ರೀಮ್ ಹೌಸು, ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಇದ್ರೇ ಇನ್ನೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಬೇಕು ಅನ್ನೋ ಅಷ್ಟಿದೆ ಅಂತ. ಇವತ್ತು ಬೆಳಗ್ಗೆ ಬೇಗನೆ ಕೆಳಗಡೆ ಬಾ ಅಂತ ಅಂದರು. ಇಲ್ಲ ನಾನು ಆಫೀಸಲ್ಲೇ ಇದ್ದೀನಿ, ಬೇಗ ಹೋಗಿದ್ದೆ ನಾನು, ಆಫೀಸಲ್ಲೇ ಇದ್ದೀನಿ ಅಂದೆ. ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಸರಿ ಅಂತ ಅಂದ್ಬಿಟ್ಟು ಬಂದೆ. ಅದಾದ ನಂತರ ಈ ಮನೆ ಮುಂದೆನೇ ಕರ್ಕೊಂಡೋಗಿ ನಿಲ್ಲಿಸಿದ್ರು. ನಾನು ಯಾಕ್ರಿ ಈ ಮನೆ ಮುಂದೆ ನಿಲ್ಲಿಸಿದ್ದೀರಾ ಅಂತ ಅಂದರೆ, ಈ ಮನೆಯವರು ಅವ್ರಿಗೆ ಪರಿಚಯ ಅಂತೆ, ಹಾಗಾಗಿ ಅವರು ಮಾ ನೋಡ್ಬಾ ಮನೇನ ಅಂತ ಅಂದರು. ಯಾಕೆ ಅಂತಂದರೆ ಇಲ್ಲಿ ಈ ಮನೆಯಿಂದನೇ ಸೈಟ್ ಇದೆ, ಆ ಸೈಟನ್ನು ನೀವು ತಗೊಳ್ಳಿ ಮನೆ ಕಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಆ ಮನೆಯವರು ಕರೆದಿದ್ರು. ಎಷ್ಟು ಚೆನ್ನಾಗಿ ಮನೆ ಕಟ್ಟಿದ್ದಾರೆ ಅಂದರೆ ಅದು ಯಾವ ಇಂಜಿನಿಯರ್ ಪ್ಲ್ಯಾನ್ ಮಾಡಿದಾರೋ ಗೊತ್ತಿಲ್ಲ. ಒಂದು ಎಕರೆನಲ್ಲಿ ಈ ಮನೆನ ಕಟ್ಟಿದ್ದಾರೆ, ಸೂಪರಾಗಿ ಕಟ್ಟಿದ್ದಾರೆ. ಡಿಸೈನ್ ಮಾತ್ರ ಸಖತ್ತಾಗಿದೆ. ನೀವು ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಗಾರ್ಡನ್ ಬಿಟ್ಕೊಂಡಿದ್ದಾರೆ. ಮತ್ತು ಕೆಲಸದವ್ರಿಗೆ ಸೆಕ್ಯೂರಿಟಿಗೆ ಎಲ್ಲದಕ್ಕೂ ಕೂಡ ಈಚೆಗಡೆ ಗಾರ್ಡನ್ ಆ ಕಡೆ ಮಾ ಬಿಟ್ಕೊಂಡಿದ್ದಾರೆ, ಮನೆಗಳಿಗೆ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಒಂದೇ ಒಂದು ಸಿಂಗಲ್ ಮನೆ, ತುಂಬ ದೊಡ್ಡ ಫ್ಯಾಮಿಲಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಸಂಜೆ ಟೈಮೆಲ್ಲ ಕಾಲ ಕಳೆಯೋದಕ್ಕೆ. ನನಗೆ ನೋಡಿ ತುಂಬಾ ಖುಷಿ ಆಯಿತು. ಆಮೇಲೆ ಒಳಗಡೆ ಪೂರ್ತಿ ಕೆಳಗಡೆ ಕಾರ್ ಪಾರ್ಕಿಂಗೇ ಇರೋದು. ಅದಾದ ನಂತರ ಅದನ್ನು ನೋಡಿಕೊಂಡು ಮನೆಗೆ ಬಂದೆ. ಖುಷಿ ಆಯಿತಾ ಅಂದರು. ಹೌದು ಖುಷಿ ಆಯಿತು ಅಂದೆ. ಅಲ್ಲಿ ಸೈಟೆಲ್ಲ ನೋಡ್ಕೊಂಡು ಬಂದ ನಂತರ ಏನು ಏನು ಅನ್ನಿಸ್ತು ಅಂದರು. ಮನೆಗೆ ಬಂದು ಹೇಳ್ತೀನಿ ಅಂತ ಅಂದ್ಬಿಟ್ಟು ಬಂದೆ. ಇವಾಗ ಹೀರೆಕಾಯಿ ಹಾಕಿ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆಗೆ ಬಂದ ನಂತರ ಹೇಳ್ದೆ. ಫಸ್ಟು ಎಲ್ಲ ಕಮಿಟ್ಮೆಂಟ್ ತೀರಿಸ್ಕೊಂಡು ಆ ನಂತರ ನಾವು ಬೇರೆದಕ್ಕೆ ಇದು ಮಾಡೋಣ, ಇವಾಗ ಸೈಟು ಅದೆಲ್ಲ ಏನೂ ಬೇಡ ನಮಗೆ ಅಂತ ಅಂದೆ. ಮುಂಚೆ ಎಲ್ಲ ಏನಾದರೂ ಸೈಟ್ ತೊಗೋಬೇಕಾದ್ರೆ, ಮನೆ ಕಟ್ಟಬೇಕಾದ್ರೆ ನಾನೇನು ಕೇಳ್ತಿರ್ಲಿಲ್ಲ, ಯಾಕೆಂದರೆ ನನಗೆ ಗೊತ್ತಾಗಲ್ಲ ಅಂತ. ಇತ್ತೀಚೆಗೆ ಎಲ್ಲನೂ ಕೂಡ ಒಂದ್ಸಲ ಶೇರ್ ಮಾಡಿ ಕೇಳಿಕೊಂಡು ಏನು ಮಾಡೋಣ ಅಂತ ಇಬ್ಬರು ಕೇಳಿ ಡಿಸೈಡ್ ಮಾಡಿಕೊಂಡು ಮಾಡ್ತೀವಿ. ಇಷ್ಟಪಟ್ಟು ಮದುವೆ ಆದ್ವಿ, ಕಷ್ಟಪಟ್ಟು ಅಡ್ಜಸ್ಟ್ ಮಾಡ್ಕೊಂಡ್ವಿ. ಇವಾಗ ನೆಮ್ಮದಿಯಾಗಿ ನಾವು, ನಮ್ಮ ಮಕ್ಕಳು, ನನ್ನ ಮನೆಯವರು ಎಲ್ಲರೂ ಕೂಡ ನೆಮ್ಮದಿಯಾಗಿದ್ದೀವಿ ಅಂತಲೇ ಹೇಳ್ಬೋದು. ಗಂಡ ಹೆಂಡತಿ ಅಂದಮೇಲೆ ಒಂದು ಭಿನ್ನಾಭಿಪ್ರಾಯ ಬಂದೇ ಬರುತ್ತೆ. ಹಂಗಂತ ಮಕ್ಕಳ ಮುಂದೆ ಗಂಡನ ಹೆಂಡತಿ, ಹೆಂಡ್ತಿನ ಗಂಡ ಬಿಟ್ಕೊಟ್ರೆ ಅದು ಫ್ಯಾಮಿಲಿಯಾಗಿ ಉಳಿಯಲ್ಲ. ಅದರಲ್ಲಿ ಮಕ್ಕಳು ಕೂಡ ನಮ್ಮನ್ನು ಲೀನೆಸ್ ತಗೋತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವತ್ತೂ ಕೂಡ ಅವರು ನನ್ನ ಬಿಟ್ಕೊಡ್ಲಿಲ್ಲ. ಯಾವತ್ತೂ ಕೂಡ ಅವರು ಎಷ್ಟು ಖರ್ಚು ಮಾಡಿದೆ, ಎಷ್ಟು ಉಳಿಸ್ದೆ ಅಂತ ಯಾವತ್ತೂ ಕೇಳಲಿಲ್ಲ. ಯಾಕೆ ಅಂದರೆ ನಾನು ಯಾವತ್ತೂ ವೇಸ್ಟಾಗಿ ಖರ್ಚು ಮಾಡಲ್ಲ ಅನ್ನೋ ನಂಬಿಕೆ ಅವ್ರಿಗೆ. ಹಿಂಗೆ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಮ್ಮ ಚಿಕ್ಕ ಚಂದು ಇದಾನಲ್ಲ, ಅವನೇ ಜಾಸ್ತಿ ಅವ್ರ ಅಪ್ಪನ ಹತ್ರ ಹೋಗ್ಬಿಟ್ಟು ಅಮ್ಮ ಸುಮ್ಮ ಸುಮ್ಮನೆ ಬೈತಪ್ಪ ಅಂತ ಹೇಳೋದು, ಹೊಡೀತಪ್ಪ ಅಂತ. ಏಕೆಂದರೆ ಓದೋ ವಿಷಯದಲ್ಲಿ ಸ್ವಲ್ಪ ಓದ್ಕೊ ಅಂತ ನಾನು ಬೈತೀನಿ ಅವನಿಗೆ. ಹಂಗಾಗಿ ಅವರಪ್ಪ ಹೇಳ್ತಾರೆ ಒಂದೇ ಮಾತು, ಧ್ರುವನ್ಗೆ ಗೊತ್ತಾಗ್ಬಿಟ್ಟಿದೆ, ಓ ಅಪ್ಪ ಅಮ್ಮನ ಬಿಟ್ಕೊಡಲ್ಲ, ಅಮ್ಮ ಅಪ್ಪನ ಬಿಟ್ಕೊಡಲ್ಲ ಅಂತ. ಆದರೆ ಚಿಕ್ಕವನು ಸುಮ್ಮನೆ ಹೋಗಿ ಹೇಳ್ತಾನೆ. ಅವರಪ್ಪ ಒಂದೇ ಮಾತು ಹೇಳ್ತಾರೆ, ಅವಳು ಏನೇ ಮಾಡಿದ್ರು ಒಂದು ರೀಸನ್ ಇರುತ್ತೆ, ಸುಮ್ಮ ಸುಮ್ಮನೆ ಏನು ಅವಳು ಬೈಯೋದು ಹೊಡೆಯೋದು ಏನು ಮಾಡಲ್ಲ, ನೀನು ಓದ್ಕೋ, ಅವಳು ಹೊಡಿಯಲ್ಲ ಅಂತ ಹೇಳ್ತ ಹೇಳ್ತಾರೆ. ಹಿಂಗೇನೆ ಚಿಕ್ಕ ಮಕ್ಕಳಲ್ಲಿ ಅವರಪ್ಪ ಬಿಸ್ನೆಸ್ ಟೆನ್ಷನಲ್ಲಿ ಏನೋ ಮಕ್ಳ ಮೇಲೆ ರೇಗ್ಬಿಟ್ರೆ ಬಂದು ನನ್ನ ಹತ್ರ ಹೇಳೋರು, ಅಮ್ಮ ಯಾಕಮ್ಮ ಅಪ್ಪ ರೇಗುತ್ತೆ ಅಂತ. ಆದರೆ ನಾನು ಹೇಳ್ತಾ ಇದ್ದೆ, ಅಪ್ಪನ ಪ್ರೀತಿ ಮಾತ್ರ ಬೇಕು, ರೇಗೋದು ಬೇಡವಾ, ಕೋಪನೂ ಹಂಗೆ ತಗೋಬೇಕು, ಅವ್ರ ಪ್ರೀತಿನೂ ಹಂಗೆ ತಗೋಬೇಕು, ಸಮಾನವಾಗಿ ತಗೊಂಡ್ರೇ ಒಬ್ಬ ಮನುಷ್ಯನ ಅಕ್ಸೆಪ್ಟ್ ಮಾಡೋಕ್ಕಾಗೋದು. ಬರೀ ಪ್ರೀತಿನೇ ಬೇಕು ನಮಗೆ, ಕೋಪ ಬೇಡ ಅಥವಾ ಅವ್ರ ಬೇಜಾರು ಬೇಡ, ಅವ್ರ ದುಃಖ ಬೇಡ ಅಂದರೆ ಹೆಂಗೆ, ಎಲ್ಲನೂ ತಗೋಬೇಕು ಅಂತ. ಇವಾಗ ಇಬ್ಬರು ಮಕ್ಕಳು ಕೂಡ ತುಂಬ ಚೆನ್ನಾಗಿ ಅವ್ರ ಅಪ್ಪನ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಗಂಡ ಹೆಂಡತಿ ಅಂದಮೇಲೆ ಜಗಳ ಬಂದೇ ಬರುತ್ತೆ, ನಮ್ಮಲ್ಲೂ ಕೂಡ ಬಂದಿತ್ತು, ಬರುತ್ತೆ ಅವಾಗವಾಗ. ಒಂದು ಒಂದ್ಸಲಿ ಒಂದು ಹೊಡೆದ್ಬಿಟ್ರು ನಾವು ಮಕ್ಕಳ ಮುಂದೆ ತಾಯಂದರು ಯಾವತ್ತೂ ಅಳೋದಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಅಮ್ಮ ಎಷ್ಟು ಗಟ್ಟಿ ಇರ್ತಾಳೋ ಅಷ್ಟು ಮಕ್ಕಳು ಗಟ್ಟಿ ಆಗ್ತಾರೆ ಅಂತ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಅಂತಲೇ ಹೇಳ್ಬೋದು. ಯಾವಾಗಲೂ ಅಷ್ಟೇ, ನಾವು ಗಂಡ ಮಕ್ಕಳ ಮೇಲೆ ಡಿಪೆಂಡಾಗಿ ಜಾಸ್ತಿ ಎಲ್ಲದಕ್ಕೂ ಎಲ್ಲಾದರೂ ಹೋಗ್ಬೇಕಾದ್ರೂ ಅಷ್ಟೇ ಅವ್ರನ್ನೇ ಬನ್ನಿ ಬನ್ನಿ ಅಂತ ಅವ್ರಿಗೂ ಹಿಂಸೆ ಆಗುತ್ತೆ. ನಾವು ನಮ್ಮನ್ನು ಯಾರೋ ಬಂದ್ಬಿಟ್ಟು ನಮ್ಮನ್ನು ಕೇರ್ ಮಾಡ್ತಾರೆ, ಯಾರೋ ಬಂದು ನಮ್ಮನ್ನು ಇಷ್ಟಪಡ್ತಾರೆ ಅಂತ ಏನೂ ಇಲ್ಲ. ನಮ್ಮನ್ನು ನಾವು ಫಸ್ಟ್ ಲವ್ ಮಾಡೋದನ್ನು ಕಲಿಬೇಕು.
ಒಂದು ನಿಮಗೆ ನಿಮ್ಗೇನು ಇಷ್ಟ ಅದನ್ನು ನಿಮ್ಮ ಟೈಮು ಅಂತ ನೀವು ತಗೊಳ್ಳಿ ದಿನದಲ್ಲಿ. ಆವಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ನೋಡಿ. ನಿಮ್ಗೇನು ಫೇಸ್ ಪ್ಯಾಕ್ ಹಾಕೋಬೇಕಾ ಹಾಕ್ಕೊಳ್ಳಿ, ಅಥವಾ ಬಿಸಿನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಕಾಲು ಇಟ್ಕೊಂಡು ಕೂತ್ಕೊಂಡು ಆರಾಮಾಗಿ ಒಂದು ಐದು ನಿಮಿಷ ಮ್ಯೂಸಿಕ್ ಕೇಳಿ. ನಿಮ್ಮನ್ನು ನೀವು ಯಾವಾಗ ಇಷ್ಟಪಡ್ತೀರೋ ಆವಾಗ ಎಲ್ಲರೂ ನಿಮ್ಮನ್ನು ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಇರೋದೊಂದೇ ಜೀವನ ಅಲ್ವಾ, ಅದರಲ್ಲಿ ನಾವು ಕೂಡ ನಾ ಗಂಡ ಮಕ್ಕಳು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳೋಣ, ಅದ್ರ ಜೊತೆಗೆ ನಮ್ಮನ್ನು ನಾವು ಚೆನ್ನಾಗಿ ನೋಡ್ಕೋಬೇಕಲ್ವಾ. ಹಂಗಾಗಿ ಆರೋಗ್ಯವಾಗಿ ಇರೋದನ್ನು ತಿನ್ನೋಣ, ಮಕ್ಳಿಗೂ ಕೂಡ ಆರೋಗ್ಯವಾಗಿ ಇರೋದನ್ನು ಕಲಿಸೋಣ. ಏಕೆ ಅಂತಂದರೆ ಕಲಿಸಿದ್ರೆ ಲೈಫ್ ಲಾಂಗ್ ಬರುತ್ತೆ, ನಾವು ಮಾಡಿ ಕೊಟ್ಟರೆ ಅದು ಲೈಫ್ ಲಾಂಗ್ ಉಳಿಯಲ್ಲ ಅಂತಲೇ ಹೇಳ್ಬೋದು. ನಾವೇನು ಮಾಡ್ತೀವಿ ಅದನ್ನು ನೋಡಿ ನೋಡಿ ಮಕ್ಕಳು ಕಲಿತಾರೆ. ಅಮ್ಮನಿಂದ ಸೆವೆಂಟಿ ಪರ್ಸೆಂಟ್ ಸಂಸ್ಕಾರ ಸಿಕ್ಕಿದ್ರೆ ಅಪ್ಪನಿಂದ ತರ್ಟಿ ಪರ್ಸೆಂಟ್ ಸಿಗುತ್ತೆ ಅಂತ ನನಗನ್ಸುತ್ತೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ಮಕ್ಕಳನ್ನ ಒಳ್ಳೆ ದಾರಿಲಿ ನಡೆಸೋದು ಅಪ್ಪ ಅಮ್ಮನ ಕರ್ತವ್ಯ ಆಗಿರುತ್ತೆ. ಮಕ್ಕಳ ಮುಂದೆ ನಾವು ಯಾವಾಗಲೂ ಅಷ್ಟೇ ನಮ್ಮ ಒಂದು ವೀಕ್ನೆಸ್ನ ನಾವು ತೋರಿಸ್ಕೊಳಕ್ಕೆ ಹೋಗ್ಬಾರ್ದು. ಏ ನಾನು ಯಾವುದೇ ಒಂದು ನೋವಾದರೂ ಅಷ್ಟೇ ಚಿಕ್ಕದ್ರಿಂದನೂ ಅವ್ರಿಗೆ ಒಂದೇ ಹೇಳ್ಕೊಟ್ಟಿರೋದು, ಅಮ್ಮ ತುಂಬ ನೋಯ್ತಾ ಇದೆಯಾ ಅಂತ ಅವ್ರು ಕೇಳಿದ್ರೆ, ಇಂಥ ಚಿಕ್ಕ ಚಿಕ್ಕ ನೋವಿಗೆಲ್ಲ ನಾವು ಇದು ಮಾಡಬಾರ್ದಪ್ಪ, ಲೈಫಲ್ಲಿ ತುಂಬ ದೊಡ್ಡ ದೊಡ್ಡ ನೋವೆಲ್ಲ ಬರುತ್ತೆ, ಅದನ್ನೆಲ್ಲ ಫೇಸ್ ಮಾಡೋಕ್ಕೆ ನಾವು ರೆಡಿಯಾಗಿರಬೇಕು ಅಂತ. ಇವಾಗಲೂ ಅಷ್ಟೇ ಅದನ್ನು ನನ್ನ ಮಕ್ಕಳು ಫಾಲೋ ಮಾಡ್ತಾರೆ. ಅವ್ರು ಚಿಕ್ಕ ಚಿಕ್ಕ ನೋವು ಅಷ್ಟೇ ನನಗೆ ಬೇಜಾರಾಗ್ತಾ ಇರುತ್ತೆ, ಅಯ್ಯೋ ಗಾಯ ಆಯಿತಾ ನೋವಾಯ್ತಾ ಅಂತ. ಅಮ್ಮ ಬಿಡಮ್ಮ, ಇದೇನು ಚಿಕ್ಕ ನೋವಿಗೆ ಇಷ್ಟೊಂದು ಫೀಲ್ ಮಾಡ್ಕೋತೀಯ ನೀನು, ನನಗೆ ಧೈರ್ಯ ಹೇಳ್ತಾರೆ. ಅಷ್ಟು ಮಟ್ಟಿಗೆ ಅವರು ಗಟ್ಟಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಮನೆಯವರು ಅಷ್ಟೇ ಯಾವತ್ತೂ ಅಷ್ಟೇ ಏನು ಮಾಡಿದೆ ಎಷ್ಟು ಖರ್ಚು ಮಾಡಿದೆ ಅಂತ ಯಾವತ್ತೂ ಕೇಳಿಲ್ಲ. ಯಾಕೆಂದರೆ ಎಲ್ಲನೂ ಸೇವ್ ಮಾಡ್ತೀನಿ ಅನ್ನೋದು ಅವ್ರಿಗೆ ಗೊತ್ತು. ಸೇವ್ ಮಾಡಿ ಕಷ್ಟ ಅಂದಾಗ ನಮ್ಮಲ್ಲೇ ನಾವು ಎಲ್ಪ್ ಮಾಡೋದ್ರಲ್ಲಿ ಏನೂ ಇಲ್ಲ. ಬೇರೆಯವ್ರನ್ನ ಕೇಳೋದಕ್ಕಿಂತ ನಾವೇ ಒಂದು ಒಂದು ಸ್ವಲ್ಪ ಸೇವ್ ಮಾಡಿ ಬ್ಯಾಂಕಲ್ಲೇ ಆಗಲಿ, ನಾನು ಇದೊಂದು ಶೇರ್ ಮಾಡ್ಕೊಳ್ಬೇಕು. ಬ್ಯಾಂಕಲ್ಲಿ ಒಂದು ಸಲ ನಾಲ್ಕು ಲಕ್ಷ ರೂಪಾಯಿ ತೊಗೊಂಡೋಗಿ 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 ಹಾಕ್ತಾಯಿದ್ದೆ, ನಾಲ್ಕು ಲಕ್ಷ ರೂಪಾಯಿ ಆಗಿತ್ತು. ಆ ಬ್ಯಾಂಕೇ ಮುಚ್ಚೋ ಸ್ಥಿತಿಗೆ ಬಂದಿತ್ತು. ಅವತ್ತೋಗಿ ನೋಡಿದ್ರೆ ಫುಲ್ ಗಲಾಟೆ ಬ್ಯಾಂಕ್ ಹತ್ರ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಕೊಟ್ಟರು. ಅವ್ರೇನು ಮೋಸ ಮಾಡಲಿಲ್ಲ. ಒಂದು ಸಾವಿರ ರೂಪಾಯಿ ಮಾತ್ರ ಇಟ್ಕೊಂಡು ಇನ್ನು ಮಿಕ್ಕಿದ್ದನ್ನು ಕೊಟ್ಟರು. ಅದರಲ್ಲೆಲ್ಲ ಗಾಡಿ ತೊಗೊಂಡು ಸ್ವಲ್ಪ ಮನೆ ಕಟ್ಟೋದಕ್ಕೆ ಹೆಲ್ಪ್ ಆಯಿತು. ಸ್ಮಾಲ್ ಅಮೌಂಟ್ ಆದ್ರೂ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಈ ಥರ ಹೆಣ್ಮಕ್ಳು ಸೇವ್ ಮಾಡೋದನ್ನು ಕಲಿಬೇಕು. ಒಡವೆನೋ ಅಥವಾ ಇನ್ನೊಂದು ನಮ್ಮ ಕಷ್ಟಕ್ಕೆ ಆಗುತ್ತೆ, ಬೇರೆಯವ್ರನ್ನ ಕೇಳೋದು ಬದಲು ನಮ್ಮ ಹತ್ರನೇ ಇದ್ದರೆ ಎಷ್ಟು ಒಳ್ಳೇದಲ್ವ. ಈ ಥರ ಆವಾಗಿಂದನೂ ಅಷ್ಟೇ. ಹಂಗಾಗಿ ಅವರು ಯಾವತ್ತೂ ಎಷ್ಟು ಬೇಕು ನಿನಗೆ ದುಡ್ಡು ಅಂತ ಯಾವತ್ತೂ ಕೇಳಿಲ್ಲ. ನನಗೆ ಎಷ್ಟು ಬೇಕೋ ನಾನು ತೊಗೊತೀನಿ, ಅದನ್ನು ಹಂಗೆ ಸೇವ್ ಮಾಡಿ ಎತ್ತಿಡ್ತೀನಿ, ನನಗೆ ಎಷ್ಟು ಬೇಕು ಖರ್ಚು ಮಾಡ್ತೀನಿ. ಮಕ್ಕಳಿಗೆ ಏನು ಫೀಸ್ ಕಟ್ಟಬೇಕು ಪ್ರತಿಯೊಂದೂ ಅವರು ಹೊರಗಡೆ ನೋಡಿಕೊಂಡ್ರೆ ನಾನು ಒಳಗಡೆ ಎಲ್ಲ ಜವಾಬ್ದಾರಿಗಳನ್ನ ನಾನು ತೊಗೊಂಡಿದ್ದೀನಿ. ಮಕ್ಕಳ ಫೀಸಿಂದ ಹಿಡಿದು ಕಾಲೇಜ್ ಫೀಸಿಂದ ಹಿಡಿದು ಮನೆಗೆ ಏನು ರೇಷನ್ ಬೇಕು, ಅವ್ರು ಏನು ಫುಡ್ ತಿನ್ನಬೇಕು, ಯಾವ ಹಣ್ಣು ತಿನ್ನಬೇಕು ಎಲ್ಲನೂ ಕೂಡ ನಾನೇ ಮ್ಯಾನೇಜ್ ಮಾಡ್ಕೊಂಡು ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಅದರಲ್ಲಿ ಅವ್ರಿಗಂತೂ ತುಂಬಾ ಖುಷಿ, ಯಾಕೆಂದರೆ ಎಲ್ಲನೂ ಮ್ಯಾನೇಜ್ ಮಾಡ್ತಾಳಲ್ಲ ಅಂತ.
ಪ್ರತಿಯೊಂದು ಹೆಜ್ಜೆಲೂ ಅಷ್ಟೇ ಸಮಾನವಾಗಿ ಇಬ್ರು ಡಿಸೈಡ್ ಮಾಡಿ ಮಾಡ್ತೀವಿ. ಅದಕ್ಕೇ ಒಂಥರ ಹ್ಯಾಪಿ ಫ್ಯಾಮಿಲಿ ಅಂತ ಹೇಳ್ಬೋದು. ಮಕ್ಳಿಗೂ ಅದನ್ನೇ, ಅವ್ರಿಗೆ ಗಂಡ ಹೆಂಡತಿ ಅಂತಂದರೆ ಏನು ಯಾವಾಗ ಕಿತ್ತಾಡ್ತಾರೆ ಅನ್ನೋ ಫೀಲ್ ಬರಬಾರ್ದು. ಹಂಗಾಗಿ ನಾವು ಒಬ್ರಿಗೊಬ್ರನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ, ಇವತ್ತು ಬಿಟ್ಕೊಡಲ್ಲ, ಮುಂದಕ್ಕೂ ಬಿಟ್ಕೊಡಲ್ಲ, ಅಷ್ಟು ಗಟ್ಟಿ ಆಗುತ್ತೆ. ಯಾಕೆಂದರೆ ಆ ಕ್ಷಣಕ್ಕೆ ಜಗಳ ಆಯಿತು ಅಂತ ಅಂದ್ರೂ ಅದು ಕಾಲಕ್ರಮೇಣ ಅದು ಒಂದು ಏನೇ ಆಗಿರಲಿ, ಆ ಮಾತೇ ಆಗಿರಲಿ, ಏನೇ ಆಗಿರಲಿ, ಅದು ಮಾಸಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಇನ್ನೂ ನಮಗೆ ಆ ಒಂದು ಬಾಂಡಿಂಗ್ ಹೆಚ್ಚಾಗ್ತಾ ಬರುತ್ತೆ ಹೆಚ್ಚಾಗ್ತಾ ಇರುತ್ತೆ ಹೊರತು ಕಮ್ಮಿ ಆಗಲ್ಲ. ಒಂದು ಇದು ಇದ್ದೇ ಇದ್ದರೆ. ಇವಾಗ ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಿ. ಈ ಥರ ನನಗನ್ನಿಸ್ತು, ಯಾವಾಗಲೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕಿಂತ ನಮಗೆ ನಾವು ಸೆಲ್ಫ್ ಲವ್ವು ತುಂಬಾ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಬನ್ನಿ ಇವಾಗ ಸಾಂಬಾರು ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಒಂದೊಂದು ಥರ ಬಸ್ಸಾರು ಮಾಡ್ತಾರೆ, ಹೀರೆಕಾಯಿ ಬೇಳೆ ಹಾಕ್ಬಿಟ್ಟು. ನಾನು ಈ ಥರ ಮಾಡ್ತಾಯಿದ್ದೀನಿ, ನೀವು ಈ ಥರ ಮಾಡಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗುತ್ತೆ. ಈ ವಿಡಿಯೋ ಏನು ಅನಿಸ್ತು ಅಂತ ನಿಮಗೆ ಕಮೆಂಟಲ್ಲಿ ತಿಳಿಸಿ ನನಗೆ. ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ, ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆಗೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ಸ್ವಲ್ಪ ಕಾಳು ಮೆಣಸು ಬೇಕಾಗುತ್ತೆ. ಅದನ್ನೆಲ್ಲ ತೆಗೆದಿಟ್ಕೊಂಡ್ಬಿಡ್ತೀನಿ. ಮಧ್ಯಾಹ್ನಕ್ಕೆ ಈ ಥರ ಪಲ್ಯ ಮಾಡಿ ಮತ್ತು ರೆಡ್ ರೈಸ್ ಕೂಡ ಮಾಡಿದ್ದೀನಿ. ಅದ್ರ ಜೊತೆಗೆ ಮನೆಯವ್ರು ಬಂದ ನಂತರ ಮುದ್ದೆ ಮಾಡ್ತೀನಿ. ಇವಾಗ ಸ್ವಲ್ಪ ಕೆಲಸನೂ ಕೂಡ ಇತ್ತು, ಆಫೀಸಲ್ಲೇ ಬೆಳಗ್ಗೆನೇ ಮುಗಿಸ್ದೆ. ನಂತರ ನೋಡ್ತೀನಿ, ಮಧ್ಯಾಹ್ನ ಆದರೆ ಹೋಗ್ತೀನಿ, ಇಲ್ಲ ಅಂತಂದರೆ ಬೇಗನೆ ಕೆಲಸ ಮಾಡಿಬಿಟ್ಟು ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕಬೇಕು, ಆ ಬಟ್ಟೆ ಫೋಲ್ಡ್ ಮಾಡಬೇಕು ತೊಗೊಂಡು ಬಂದು. ಇದೆಲ್ಲ ಕೆಲಸ ಇದೆ. ಇವಾಗ ಮೆಣಸು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕರ್ಬೇವಿನ ಸೊಪ್ಪನ್ನ ನೀವು ಬಸ್ಸಾರಿಗೆ ಮಿಸ್ ಮಾಡಲೇಬೇಡಿ, ತುಂಬಾ ರುಚಿಯಾಗುತ್ತೆ ಕರ್ಬೇವಿನ ಸೊಪ್ಪನ್ನ ಬಳಸೋದ್ರಿಂದ. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಬೋದು. ನಾನು ಒಣಮೆಣ್ಸಿನ್ಕಾಯಿ ಪೌಡ್ರ್ ಹಾಕ್ತಾ ಇದ್ದೀನಿ ಇವತ್ತು. ಈ ಥರ ಚೆನ್ನಾಗಿ ಹುರ್ಕೊಂಡ ನಂತರ ಕೂಗ್ಸ್ಕೊಂಡಿದ್ನಲ್ವ, ಎರಡು ವಿಷಲ್ ಹಾಕ್ಸ್ಕೊಂಡಿದ್ದೆ. ಹೀರೆಕಾಯಿ ಬೇಳೆ ಇದನ್ನೆಲ್ಲನೂ ಕೂಡ. ಟೊಮೊಟೊ ಮೂರು ಹಾಕ್ಕೊಂಡಿದ್ದೀನಿ, ಹುಳಿ ಟೊಮೊಟೊ, ಹಂಗಾಗಿ ಹುಣ್ಸೆಹಣ್ಣ ಬಳಸ್ತಾ ಇಲ್ಲ. ನೀವು ಬೇಕು ಅಂತಂದರೆ ಹುಣ್ಸೆಹಣ್ಣ ಬಳಸ್ಕೊಳ್ಬೋದು. ಇವಾಗ ಚೆನ್ನಾಗಿ ಹುರಿದ ನಂತರ ಕುಕ್ಕರ್ನ ತೆಗೆದಿದ್ದೀನಿ. ತೆಗೆದು ಇವಾಗ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಮೂರು ಟೊಮೊಟೊನ ಬಳಸ್ಕೊಂಡಿದ್ದೆ, ಹುಳಿ ಟೊಮೊಟೊನ. ಅದನ್ನು ಹಾಕ್ಬಿಟ್ಟು ಇದಕ್ಕೇನೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಖಾರದ ಪುಡಿ ಅಂದರೆ ಅಚ್ಚ ಖಾರದ ಪುಡಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದೆರಡು ಸ್ಪೂನಷ್ಟು ತೆಂಗಿನಕಾಯಿ ಜಾಸ್ತಿ ಬಳಸಬಾರ್ದು, ಎರಡು ಸ್ಪೂನಷ್ಟು ತೆಂಗಿನಕಾಯಿನ ಹಾಕ್ಬಿಟ್ಟು ಈ ಥರ ಹುರ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಜಾಸ್ತಿ ಕುದಿಸೋ ಅಂಥ ಅವಶ್ಯಕತೆ ಇಲ್ಲ. ಒಳ್ಳೆ ಅನ್ನಕ್ಕೆ ಬಳಸ್ಕೊಂಡ್ರೆ ರಸಂ ಥರ ಆಗುತ್ತೆ, ನೀವು ಮುದ್ದೆಗೆ ಬಳಸ್ಕೊಂಡ್ರೆ ಬಸ್ಸಾರು ಥರ ಆಗುತ್ತೆ, ತುಂಬಾ ರುಚಿಯಾಗುತ್ತೆ. ನೋಡಿ ಈ ಥರ ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟು ನಾನು ಅಚ್ಚ ಖಾರದ ಪುಡಿನ ಬಳಸ್ತಾ ಇದ್ದೀನಿ. ಬಳಸ್ಬಿಟ್ಟು ಚೆನ್ನಾಗಿ ಈ ಥರ ಹುರ್ಕೊಂಡು ಅದನ್ನು ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ನುಣ್ಣಗೆ ರುಬ್ಬಿದ ನಂತರ ನಾವು ಇದಕ್ಕೆ ನಾವು ಬೇಳೆ ಬೇಳೆ ಮತ್ತು ಹೀರೆಕಾಯಿ ಬೇಯಿಸ್ಕೊಂಡಿದ್ನಲ್ವ, ಆ ಬೇಳೆನ ಸ್ವಲ್ಪ ಹಾಕ್ಕೊಳ್ಬೇಕಾಗತ್ತೆ. ಅದಕ್ಕೆ ಮೊದಲು ನಾನು ಈ ಥರ ಎಲ್ಲನೂ ಕೂಡ ಶೋಧಿಸ್ಕೊಂಡ್ಬಿಡ್ತೀನಿ. ನೋಡಿ ಈ ಥರ ಎಲ್ಲನೂ ಕೂಡ ತೆಗೆದುಕೊಂಡು ಆ ನಂತರ ನಾನು ಅದರ ಲಾಸ್ಟಲ್ಲಿ ಉಳಿಯುತ್ತಲ್ಲ ಬೇಳೆ, ಅದನ್ನು ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ. ಆವಾಗ ಸಾಂಬಾರು ಗಟ್ಟಿ ಬರುತ್ತೆ, ಇಲ್ಲಾಂದರೆ ತೆಳ್ಳಗಾಗ್ಬಿಡುತ್ತೆ. ಅದರಲ್ಲಿ ಏನು ನಾವು ಸಾಂಬಾರು ಪೌಡ್ರು ಏನು ಹಾಕಿಲ್ವಲ್ಲ, ಹಂಗಾಗಿ ತೆಳ್ಳಗಾಗ್ಬಿಡುತ್ತೆ. ತುಂಬ ತೆಳ್ಳಗಾದರೆ ಚೆನ್ನಾಗಿರಲ್ಲ. ಈ ಸಾಂಬಾರು ಕುದೀತಾ ಕುದೀತಾನೆ ತುಂಬ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರಲ್ಲ ನೋಡಿ ಈ ಥರ.
ಈ ಥರ ಚೆನ್ನಾಗಿ ಹುರ್ಕೊಂಡ ನಂತರ ಇವಾಗ ಒಂದು ಪಾತ್ರೆನ ಇಟ್ಟಿದ್ದೀನಿ. ಅದಾದ ನಂತರ ಹುರ್ಕೊಂಬಿಡ್ತೀನಿ. ಇದು ಅದೆಲ್ಲ ಹುರಿದಿರೋದನ್ನ ರುಬ್ಕೊಂಡು ಬರ್ತೀನಿ. ಪಾತ್ರೆ ನೀವು ಎಣ್ಣೆ ಹಾಕ್ಬಿಟ್ಟು ಅದು ಸ್ವಲ್ಪ ಎಣ್ಣೆ ಕಾಯೋ ಅಷ್ಟರಲ್ಲಿ ಇದನ್ನು ರುಬ್ಕೊಂಡ್ಬಿಟ್ರೆ ಆಯಿತು. ಇವಾಗ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ತೀನಿ. ಅದಕ್ಕೂ ಕರ್ ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕೋರಿದ್ರೆ ಒಂದು ಈರುಳ್ಳಿ ಹಾಕ್ಕೊಳ್ಬೋದು. ನಾನು ಈರುಳ್ಳಿ ಆಲ್ರೆಡಿ ಇದಕ್ಕೆ ಹಾಕಿರೋದ್ರಿಂದ ಹಾಕ್ತಾಯಿಲ್ಲ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ರುಬ್ಬಿರ್ತಕ್ಕಂಥ ತರ್ತರಿಯಾಗಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಹಾಕ್ಕೊಂಡು ಸ್ವಲ್ಪ ಕುದಿಯವರೆಗೂ ನಾನು ಇದು ಮಾಡ್ಕೊಳ್ತೀನಿ. ಏಕೆಂದರೆ ಎಣ್ಣೆ ಸಾಲಿಲ್ಲ, ಮತ್ತೆ ಎರಡು ಸ್ಪೂನ್ ಹಾಕ್ಕೊಂಡೆ ನಾನು. ನಂತರ ಇವಾಗ ಸೊಪ್ಪು ಸಾರು ಅಂದರೆ ಎಲ್ಲನೂ ಕೂಡ ಸ್ಟೇನ್ ಮಾಡ್ಕೊಂಡಿದ್ವಲ್ವ, ಅದರಲ್ಲಿ ಎಲ್ಲನೂ ಶೋಧಿಸ್ಕೊಂಡಿದ್ವಲ್ವ, ಆ ನೀರನ್ನ ಹಾಕ್ಕೊಳ್ತೀನಿ. ಇದಕ್ಕೆ ಬೇಕು ಅಂತಂದರೆ ನಿಮಗೆ ಹುಣಸೆಹಣ್ಣನ್ನು ಹಾಕ್ಕೊಳ್ಬೋದು. ನಾನು ಹುಣಸೆಹಣ್ಣು ಹಾಕ್ತಾಯಿಲ್ಲ, ಮೂರು ಟೊಮೊಟೊ ಹಾಕಿದ್ನಲ್ಲ ಅದೇ ಸಾಕಾಯಿತು. ಇವಾಗ ರುಚಿಗೆ ಏನಾದರೂ ಬೇಕು ಅಂದರೆ ಈ ಟೈಮಲ್ಲಿ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಎಷ್ಟು ಚೆನ್ನಾಗಿ ಕುದಿಸ್ತೀರಾ ಅಷ್ಟು ಸೂಪರಾಗಿ ಈ ಸಾಂಬಾರು ರೆಡಿ ಆಗುತ್ತೆ. ಅನ್ನ ಅನ್ನಕ್ಕೂ ಓಕೆ, ಮುದ್ದೆಗೂ ಓಕೆ ಆಗುತ್ತೆ. ಅದ್ರ ಜೊತೆಗೆ ಪಲ್ಯ ಕೂಡ ರೆಡಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ಇನ್ನು ಪಲ್ಯಕ್ಕೆ ಒಗ್ಗರಣೆ ಕೂಡ ಹಾಕ್ಕೊಳ್ಬೇಕು. ಹೀರೆಕಾಯಿದು ಅಲ್ವಾ, ಬೇಳೆ ತುಂಬಾ ಜಾಸ್ತಿ ಬೆಂದೋಗ್ಬಿಟ್ಟಿತ್ತು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಸಾಂಬಾರು, ನೋಡ್ತಾ ಇದ್ದೀರಾ, ತುಂಬಾ ರುಚಿಯಾಗಿತ್ತು. ನಾನು ಮಧ್ಯಾಹ್ನ ಊಟಕ್ಕೆ ಮನೆಯವ್ರು ಬಂದ ನಂತರನೇ ಮುದ್ದೆ ಮಾಡೋದು, ಇಲ್ಲಾಂದರೆ ತಣ್ಣಗಾಗ್ಬಿಡುತ್ತೆ ಅಂತ. ಇಲ್ಲ ಹಾಟ್ ಬಾಕ್ಸ್ಗೆ ಹಾಕಿದ್ರೆ ಅವ್ರು ತಿನ್ನೋದಿಲ್ಲ. ಹಂಗಾಗಿ ಬಂದ ನಂತರ ಮಾಡೋಣ ಒಂದು ಮುದ್ದೆ ಅಲ್ವಾ ಅಂತ ಸುಮ್ಮನಾದೆ. ಇವಾಗ ಇನ್ನೊಂದು ಕೆಲಸ ಇದೆ, ಪಾರಿವಾಳಕ್ಕೆ ಊಟ ಹಾಕಬೇಕು. ನಾನೇನು ಬಿಸಿ ಅನ್ನ ಮಾಡಾಕಲ್ಲ, ತಂಗ್ಳನ್ನ ಏನಿರುತ್ತೆ ಮನೆಯವರು ಅಥವಾ ನಾನು ನನ್ನ ಮಕ್ಕಳು ಯಾರಾದರೂ ಒಬ್ಬರು ತೊಗೊಂಡೋಗಿ ಪಾರಿವಾಳಕ್ಕೆ ಒಂದು ಸ್ವಲ್ಪ ಹಾಕಬೇಕು. ಅದ್ರ ಜೊತೆಗೆ ಕರ್ಲಿಗೂ ಕೂಡ ಊಟ ಹಾಕಬೇಕು. ಇದು ಡೈಲಿ ನಾವು ರಾಗಿ ಒಣಗಾಕ್ದಾಗ ಯಾಕೆ ಕಾಯ್ಕೊಂಡು ಕೂತಿದ್ದೆ ಅಂದರೆ ಇದಕ್ಕೇನೆ ಡೈಲಿ ಹಾಕಿ ಅಭ್ಯಾಸ ಮಾಡಿಬಿಟ್ಟಿದ್ದೀನಿ. ಯಾರೋ ಸಾಕಿದ್ದಾರೆ, ಪ್ರತಿದಿನ ಬರ್ತವೆ ಪಾರಿವಾಳಗಳು, ಹಂಗಾಗಿ ಈ ಪಿಲ್ಲರ್ ಮೇಲೆ ಹಾಕ್ತೀನಿ. ಇವಾಗ ಬಟ್ಟೆ ವಾಷಿಂಗ್ ಹಾಕಬೇಕು, ಹಂಗಾಗಿ ಬಟ್ಟೆ ವಾಷಿಂಗ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ತಗೊಂಡು ವಾಷಿಂಗ್ ಹಾಕ್ಬಿಟ್ರೆ ಅದು ಪಾಡ್ಗೆ ಅದಾಗುತ್ತೆ. ಅಷ್ಟರಲ್ಲಿ ಬಟ್ಟೆನ ಅಲ್ಲಿಂದ ಎತ್ಕೊಂಡ್ಬಂದ್ಬಿಟ್ಟು ಫೋಲ್ಡ್ ಮಾಡಿಬಿಟ್ರೆ ಒಂದಷ್ಟು ಕೆಲಸ ಮುಗಿಯುತ್ತೆ. ಬನ್ನಿ ಇವಾಗ ವಾಷಿಂಗ್ ಹಾಕ್ಬಿಡೋಣ. ಇವತ್ತಿನ ವಿಡಿಯೋ ಏನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಸಾಂಬಾರನ್ನ ಒಂದ್ಸಲ ಟ್ರೈ ಮಾಡಿಬಿಟ್ಟು ನನಗೆ ತಿಳಿಸಿ, ತುಂಬ ಚೆನ್ನಾಗಿರುತ್ತೆ. Thank you for watching. Thank you.